ಹುಬ್ಬಳ್ಳಿಯ ಕಾಲೇಜೊಂದರಲ್ಲಿ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆರೋಪಿ ಫಯಾಜ್ನ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿಯ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಫಯಾಜ್ಗೆ ಅವಳೇ ಬಂದು ಪ್ರಪೋಸ್ ಮಾಡಿದ್ಲು, ನನ್ನ ಬಳಿ ಅವನು ಹೇಳ್ದಾಗ ಲವ್ ಎಲ್ಲ ಬೇಡ ಅಂತ ನಾನು ಹೇಳಿದ್ದೆ ಅಂತ ಧಾರವಾಡದಲ್ಲಿ ಫಯಾಜ್ ತಾಯಿ ಮಮ್ತಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಫಯಾಜ್ಗೆ ಮೊದಲು ನೇಹಾನೇ ಬಂದು ಪ್ರಪೋಸ್ ಮಾಡಿದ್ಲು, ಅವನು ನನ್ನ ಬಳಿ ಬಂದು ಹೇಳ್ದ, ಆಗ ನಾನು ಈ ಲವ್ ಎಲ್ಲ ಬೇಡ ಅಂತ ನನ್ನ ಮಗನಿಗೆ ಹೇಳಿದ್ದೆ ಅಂತ ಈಗ ಧಾರವಾಡದಲ್ಲಿ ಫಯಾಜ್ ತಾಯಿ ಮಮ್ತಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರೀತಿಯನ್ನ ನಿರಾಕರಿಸಿದ್ಲು, ಪ್ರೀತಿಸೋದಕ್ಕೆ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕಾಗಿ ಈ ಪಾಗಲ್ ಪ್ರೇಮಿ ಫಯಾಜ್ ಎಂಬಾತ ನಿನ್ನೆ ಕಾರ್ಪೊರೇಟರ್ ಮಗಳನ್ನ ಭೀಕರವಾಗಿ ಕೊಲೆ ಮಾಡಿದ್ದ. ರಾಜ್ಯಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಫಯಾಜ್ನ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಫಯಾಜ್ಗೆ ಮೊದಲು ಬಂದು ಪ್ರಪೋಸ್ ಮಾಡಿದ್ದು ನೇಹಾ ಅಂತ ಇದೀಗ ಮಮ್ತಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಫಯಾಜ್ ಈ ಕೊಲೆ ಮಾಡಿದ್ದು ಬಹಳ ಸಂಕಟ ಆಗುತ್ತೆ, ಎಲ್ಲಾ ಜನರಲ್ಲಿ ಕ್ಷಮೆ ಯಾಚಿಸ್ತೇನೆ ನಾನು ಅಂತ ಫಯಾಜ್ನ ತಾಯಿ ಮಾಧ್ಯಮದವರಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು, ಆಗ್ಲಿ ಅಂತ ಇದೇ ಸಂದರ್ಭದಲ್ಲಿ ಮಮ್ತಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಣ್ಣೀರಿಡುತ್ತಲೇ ರಾಜ್ಯದ ಜನರಲ್ಲಿ ಕ್ಷಮೆಯನ್ನ ಕೇಳಿದ ಫಯಾಜ್ನ ತಾಯಿ, ಫಯಾಜ್ ಈ ಕೊಲೆ ಮಾಡಿದ್ದು ಬಹಳ ಸಂಕಟ ಆಗುತ್ತೆ, ಎಲ್ಲಾ ಜನರಲ್ಲೂ ನಾನು ಕ್ಷಮೆ ಯಾಚಿಸ್ತೇನೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು ಅಂತ ಕಣ್ಣೀರಿಡುತ್ತಲೇ ರಾಜ್ಯದ ಜನರಲ್ಲಿ ಕ್ಷಮೆ ಕೇಳಿದ ಆರೋಪಿ ಫಯಾಜ್ನ ತಾಯಿ ಮಮ್ತಾಜ್.
ಸರ್, ನನ್ನ ಮಗ ಮಾಡಿರೋ ತಪ್ಪಿಗೆ ನನ್ನ ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂಡು ಸರ್, ನನ್ನನ್ನು ಕ್ಷಮ ಮಾಡ್ರಿ. ನನ್ನ ಮಗ ಮಾಡಿದ ತಪ್ಪಿಗೆ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ. ಹಾಗೆ ನೇಹ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್. ಅದು ನನ್ನ ಮಗಳು ಇದ್ದಂಗೆ ಸರ್. ಅದು ಮಗು ನನ್ನ ಮಗಳು ಬೇರೆ ಅಲ್ಲ, ಆ ಮಗು ಬೇರೆ ಅಲ್ಲ ಸರ್. ನನಗೆ ಅವಳ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖನೂ ನನಗೂ ಆಗಿದೆ ಸರ್, ನನಗೆ ಮಗುವಿಗೋಸ್ಕರ. ಬಟ್ ನನ್ನ ಮಗ ಮಾಡಿರೋ ತಪ್ಪೇ ಸರ್. ಯಾವ ಮಕ್ಕಳಾದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪು ತಪ್ಪೇ ಸರ್. ಈ ನೆಲದ ಕಾನೂನು ಏನು ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ, ನನ್ನ ಮಗನಿಗೆ ಮಾಡಿದ ತಪ್ಪಿಗೆ ಅವ್ನಿಗೆ ಏನು ಶಿಕ್ಷೆ ಆಗಬೇಕು ಶಿಕ್ಷೆ ಆಗಲಿ ಸರ್ ಅವನಿಗೆ.
ಮೇಡಮ್, ಅವ್ರಿಬ್ರು ಮೊದಲು ಪ್ರೀತಿ ಮಾಡ್ತಿದ್ರ ಹಂಗೆ?
ಅವರೊಬ್ಬರೊಬ್ರು ಬಹಳ ಪ್ರೀತಿಸ್ತಿದ್ರು ಸರ್ ಅವರು.
ನಿಮ್ಮ ಮನೆಯಲ್ಲಿ ವಿಷಯ ಗೊತ್ತಿತ್ತಾ?
ನನಗೆ 1 ಇಯರ್ ಬ್ಯಾಕ್ ಗೊತ್ತಿತ್ತು ಸರ್. ಅದು ಹೆಂಗೆ ಅಂತಂದರೆ, ಅವನು ಯೂನಿವರ್ಸಿಟಿ ಬ್ಲೂ ಆದ ಸರ್.
ಹಾಂ.
ಅಲ್ಲಿವರೆಗೂ ಅವನು ಕಾಲೇಜ್ನಲ್ಲಿ ಯಾವ ಹುಡುಗಿ ಸಹವಾಸದೊಂದಿಗೂ ಅವ್ನು ಇರಲಿಲ್ಲ ಸರ್. ಅವನಾಯ್ತು, ಅವ್ನ ಫ್ರೆಂಡ್ಸ್ ಜೊತೆ ಆಯ್ತು ಅಷ್ಟೇ ಇರ್ತಿದ್ದ. ಅವನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಕ್ಯಾಂಟೀನಲ್ಲಿ ಕೂತಾಗ ಆ ಮಗು ನೇಹ ಬಂದು ಅವಳಾಗಿ ಅವನ ಒಂದು ಫೋನ್ ನಂಬರ್ ತಕ್ಕೊಂಡು ಆಮೇಲೆ ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡ್ಲು ಸರ್. ಆಮೇಲೆ ಅವನು ಅಲ್ಲಲ್ಲಿ ಎಲ್ಲ ಕಡೆ ಸನ್ಮಾನ ಆಯಿತು ಸರ್ ಅವನಿಗೆ.
ಬಾಡಿ ಜಿಮ್ ಬಾಡಿ ಬಿಲ್ಡ್ರಲ್ಲಿ ಅವನಿಗೆ ಇದು ಆದ ಸರ್. ಅವ್ನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಅವ್ನಿಗೆಲ್ಲ ಕಡೆ ಸನ್ಮಾನ ಆದಮೇಲೆ ನನ್ನ ಮಗ ನನ್ನ ಮನೆಗೆ ಬಂದು, ಮಮ್ಮಿ ನನಗೆ ಎಲ್ಲ ಹುಡುಗಿಯರು ನನ್ನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ, ನಾನು ಯಾರೊಬ್ಬರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಬಟ್ ನನ್ನ ಹುಡುಗಿಯರು ಬಂದು ನನ್ನ ಹತ್ರ ಬಂದು ಬಂದು ನನ್ನ ಕಡೆ ನನ್ನ ನಂಬರ್ ಕೇಳಿ ನನ್ಗೆ ಕಾಲ್ ಮಾಡ್ತಿದ್ದಾರೆ.
ಕಮರ್ ಸರ್, ಸ್ವಲ್ಪ ಒಂದು ಸ್ವಲ್ಪ ಲೋಗೋ ಮ್ಯಾಲೆ ಮಾಡಿರಿ ಸರ್ ನಮ್ಮದು.
ಅದರಲ್ಲಿ ನೇಹಾ ಅನ್ನೋ ಹುಡುಗಿ ನನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ, ನನ್ನ ಭಾಳ ಲೈಕ್ ಮಾಡ್ತಾಳೆ ಮಮ್ಮಿ, ನಾನು ಅವಳು ನನ್ನ ಲವ್ ಮಾಡ್ತಾಳೆ ಅಂದರೆ ಬೇಡಪ್ಪ ಬೇಡ ಲವ್ ಅದು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ ಮುಮ್ತಾಜ್ ಅವರ ಜೊತೆ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ನೇಹಾ ಹಿರೇಮಠ ಹತ್ಯೆಗೆ ಇದೀಗ ಇಡೀ ರಾಜ್ಯವೇ ದೇಶವೇ ಮರಮರ ಮರುಗುತ್ತಿರುವಂಥ ಬೆನ್ನಲ್ಲೇ ಕೂಡ ಇದೀಗ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕು ಅನ್ನುವಂಥ ಕೂಗು ಇದೀಗ ಎಲ್ಲೆಡೆ ಆಗ್ರಹ ಕೇಳಿ ಬರುತ್ತಿರುವಂಥ ಬೆನ್ನಲ್ಲೇ ಇದೀಗ ಮಮತಾ ಏನು ಫಯಾಜ್ ಅವರ ತಾಯಿಯಾಗಿರ್ತಕ್ಕಂಥ ಮಮತಾಜ್ ಅವರು ಇದೀಗ ನಮ್ಮೊಂದಿಗೆ ಇರುವಂಥ ಅವ್ರನ್ನೇ ಮಾತಾಡ್ಸುತ್ತಾ ಹೋಗೋಣ. ಮೇಡಮ್, ಈಗ ಯಾವಾಗ ಈ ಘಟನೆ ಗೊತ್ತಾಯ್ತು ಮತ್ತು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಘಟನೆ ಆಗಿದ್ದು ಗುರುವಾರ ಸಾಯಂಕಾಲ 6 ಗಂಟೆಗೆ ನನಗೆ ಗೊತ್ತಾಗಿರೋದು ಸರ್. ಅದು ನಂಗೆ ಗೊತ್ತಿರಲಿಲ್ಲ, ನಾನು ಜಾಸ್ತಿ ಟಿವಿನೂ ನೋಡಲ್ಲ ಸರ್, ನಾನು ಕೆಲಸ ಮಾಡ್ತಾಯಿದ್ದೆ ಮನೆಯಲ್ಲಿ. ಆವಾಗ ನನಗೊಬ್ರು ಪರಿಚಯದವರು, ಮೇಡಮ್ ಎಲ್ಲಿದ್ದೀರಾ ಅಂತ ಕೇಳಿದ್ರು ಸರ್. ನಾನು ಮನೆಯಲ್ಲಿದ್ದೀನಿ ಅಂದೆ. ಟಿವಿ ಏನಾದರೂ ನೋಡಿದ್ರಾ ಅಂದೆ. ಇಲ್ಲ ಸರ್, ಯಾಕೆ ಅಂತೇಳಿದ್ರೆ, ಇಲ್ಲ ಟಿವಿ ನೋಡಿ, ಟಿವಿ ಆನ್ ಮಾಡಿ ಅಂತಂದರು. ಯಾಕೆ ಯಾಕೆ ನನಗಾಗಲೇ ಗಾಬರಿ ಆಗಿಬಿಟ್ಟೆ ಸರ್. ನಾನು ಯಾಕೆ ಏನಾಯಿತು ಏನಾಯಿತು, ಇಲ್ಲ ಏನೋ ಫಯಾಜಿನ್ ಬ್ರೇಕಿಂಗ್ ನ್ಯೂಸ್ ಹೇಳ್ತಿದ್ದಾರೆ ನೋಡಿ, ಬ್ರೇಕಿಂಗ್ ನ್ಯೂಸ್ ಹೇಳ್ತಿದ್ದಾರೆ ನೋಡಿ ಅಂದರೆ ನಂಗೆ ಟಿವಿ ರಿಮೋಟು ಕೂಡ ಬೇಗ ಸಿಗಲಿಲ್ಲ ಸರ್. ಮತ್ತು ಪಕ್ಕದ ಮನೆಯವ್ರಿಗೆ ಹೇಳಿದೆ, ಟಿವಿ ಆನ್ ಮಾಡಿ ಏನೋ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಅಂತೆ ಫಯಾಜ್ ಅಂತ. ಅಷ್ಟರಲ್ಲಿ ನೇಹಾಳ ಕೊಲೆ ಮಾಡಿ ಫಯಾಜ್ ಪರಾರಿ ಆಗ್ತಾ ಇದ್ದಾನೆ ಅಂತೇಳಿ ನನ್ನ ರೀಲ್ಸ್ ನೋಡಿದೆ ಸರ್. ಆವಾಗಲೇ ನಾನು ಕುಸಿದು ಹೋಗ್ಬಿಟ್ಟೆ ಸರ್ ಮನೆಯಲ್ಲಿ. ನನಗೆ ಗೊತ್ತಿರಲಿಲ್ಲ ಸರ್ ನನ್ನ ಮಗ ಇಂಥ ಒಂದು ಘೋರ ಕೃತ್ಯ ಮಾಡ್ತಾನೆ ಅಂತ ನಂಗೆ ಗೊತ್ತಿರಲಿಲ್ಲ. ನನ್ನ ಮಗ ತಪ್ಪು ಮಾಡಿದ್ದಕ್ಕೆ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ಕ್ಷಮಿಸ್ರಿ ಅಂತ ಕೇಳ್ಕೊಳ್ತೀನಿ ಸರ್.
ಏನು ಒಬ್ರಿಗೊಬ್ರು ಮೊದಲೇ ಅವ್ರಿಗೆ ಪರಿಚಯ ಇತ್ತ ಮೇಡಮ್? ಏನಿತ್ತು ಅವ್ರ ಇಬ್ಬರ ಯಾವ ರೀತಿ ಇತ್ತು?
ಅವರಿಬ್ಬರು ಕ್ಲಾಸ್ಮೇಟ್ಸ್ ಸರ್, ಅವರಿಬ್ಬರು ಕ್ಲಾಸ್ಮೇಟ್, ಒಳ್ಳೆ ಫ್ರೆಂಡ್ ಆಗಿದ್ದರು. ಅವ್ರ ಫ್ರೆಂಡ್ಸು ಆಗಿದ್ದನೇ ಅವರು ಅದು ಒಂದು ಲವ್ ಇದಕ್ಕೆ ತಿರುಗ್ತು ಸರ್. ಅವರು ಒಂದು ಫ್ರೆಂಡ್ಶಿಪ್ಪು.
ನಿಮಗೇನಾರ ಕರೆಯೋದು ಮಾಡಿದ್ರೆ ಮೇಡಮ್? ನೇಹಾ ಯಾವಾಗ ಮಾತಾಡಿದ್ರೆ ನಿಮ್ಮ ಜೊತೆ?
ಅವಾಗ ಅವ್ನು ಯೂನಿವರ್ಸಿಟಿ ಬ್ಲೂ ಆದಾಗಲೇ ಒಮ್ಮೆ ಅವಳು ಅವನನ್ನು ಮೆಚ್ಕೊಂಡು ಅವ್ನ ನಂಬರ್ ತೊಗೊಂಡು ಮಾತಾಡಿದಾಗ, ಮಮ್ಮಿ ನನ್ನ ಫ್ರೆಂಡ್ ಇವಳು, ನನ್ನ ತುಂಬ ಕ್ಲೋಸ್ ಫ್ರೆಂಡು, ಮಾತಾಡ್ತಾಳಂತೆ ನೋಡು ಅಂಥೇಳಿ ಮಾತಾಡೋಕೆ ಕೊಟ್ಟಿದ್ದ ಸರ್. ಮಾತಾಡಿದ್ದೆ ಸರ್ ಅವಳ ಜೊತೆ. ತುಂಬ ಒಳ್ಳೆ ಹುಡುಗಿ ಸರ್, ಚೆನ್ನಾಗಿ ಮಾತಾಡಿದ್ಲು. ಅದು ನನ್ನ ಮಗಳ ಥರನೇ ಸರ್, ಅದು ಒಂದು ಮಗಳು. ಆ ಮಗುವನ್ನು ಕಳ್ಕೊಂಡು ಅವ್ರ ತಂದೆ ತಾಯಿಗೂ ಕೂಡ ಸಾಕಷ್ಟು ದುಃಖ ಆಗಿರುತ್ತೆ ಸರ್. ಎಲ್ಲರಿಗೂ ಮಕ್ಕಳು ಅಂತಂದರೆ ಎಲ್ಲರಿಗೂ ಪ್ರೀತಿನೇ ಸರ್. ಅವ್ರಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖನೂ ನನಗೂ ಆಗಿದೆ ಸರ್. ಆ ಮಕ್ಕಳನ್ನು ಕಳ್ಕೊಂಡು ದುಃಖ ತಂದೆ ತಾಯಿಗೇ ಅರ್ಥ ಆಗುತ್ತೆ ಸರ್. ನಾನು ಒಂದು ತಾಯಿ, ನನಗೂ ಆ ಮಗುವಿನ ಸಮಾನ ನನಗೂ ಒಂದು ಮಗಳಿದ್ದಾಳೆ ಸರ್. ಅದು ನನ್ನ ಮಗಳೇ ಸರ್. ಅದು
ಈಗ ಎಲ್ಲೆಡೆ ದೇಶಾದ್ಯಂತ ಕೂಡ ಇದು ಕಠಿಣವಾದ ಶಿಕ್ಷೆ ಆಗಬೇಕು ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾರೆ. ಇದಕ್ಕೆ
ಸರ್, ಅವ್ನು ತಪ್ಪಿಸ್ಗುರೋದಕ್ಕೆ ನಾನಾ ಥರ ಮಾತಾಡ್ತಾರೆ ಸರ್. ಬಟ್ ಅದು ಕಾನೂನು ಏನು ಕ್ರಮ ತಗೊಳುತ್ತೆ ತಗೊಳ್ಳಿ ಸರ್, ಅಷ್ಟೇ ನಾನು ಹೇಳೋದು.
ಇದಿಷ್ಟು ಏನು ಫಯಾಜ್ ಅವರ ತಾಯಿ ಮುಮ್ತಾಜ್ ಅವರ ಮಾತಾಗಿರುವಂಥದ್ದು. ಧಾರವಾಡದಿಂದ ವಿಠಲ್ ಕರಡಿ ಗುಡ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.